ಅವ್ನು ಯಾವನ್ನ ಮಂತ್ರವಾದಿನ ಕರ್ಕೊಂಡು ಹೋಗ್ಬಿಟ್ಟು ನನ್ನ ಮಗಳನ್ನ ಲಾಯರ್ಕ ಮದುವೆ ಮಾಡ್ಬಿಡ್ತೀನಿ. ಇನ್ನು ಮೇಲೆ ನನ್ನ ಮಗಳು ಲಾಯರ್ ಎಂತಿ. ನನ್ನ ಲಾಯರ್ ಅತ್ತೆ. ಓಹೋ, ಏನಪ್ಪ ಇದ್ದಕ್ಕಿದ್ದಂಗೆ ಇಷ್ಟು ಗ್ರೇಡ್ ಬಂದ್ಬಿಡ್ತು ನಂಗೆ. ನಾನು ಲಾಯರ್ ಅವ್ರ ಅತ್ತೆ. ಅಬ್ಬಬ್ಬಬ್ಬ, ಏನೋ ಬಂಗ್ಲೆ, ಆ ಕೆಲಸದವರು. ನನ್ನ ಮಗಳು ರಾಣಿ ರಾಣಿ ಇದ್ದಂಗಿತ್ತಾಳೆ. ಅವನವನೇ ಅವನ ಮಾಧವನ. ಓಹೋ, ಯಾವುದೋ ಇಷ್ಟಾಗ್ಲ ಆಟ ಹಾಕೊಂಬಿಟ್ಟು ಏನು ಬಿಲ್ಡಪ್ ಬಿಡ್ತಾನೋ ಆ ಮಾಧುಗಾನು. ಹಾಂ, ತಲೆ ಮೇಲೆ ಮೂರು ಕೂದಲಿಲ್ಲ ಅವನ್ಕ. ಎಷ್ಟು ಮಾತಾಡ್ತಾನ ಅವನು? ಹಣ್ಮಕ್ಕಷ್ಟು ಬೆಂಕಿಕ್ಕ. ಏನು ಮಾತಾಡ್ತಾನೆ ಮಾತಾಡ್ತಾನೆ, ಸಾಧ್ಯವಿಲ್ಲ. ಹ್ಞೂ, ಡೈವರ್ಸ್ ಕೊಡ್ತಾನಂತೆ, ಡೈವರ್ಸ್. ಡೈವರ್ಸ್ ಕೊಡಲಿ. ನನ್ನ ಮಗಳು ಒಡವೆಗಳೆಲ್ಲ ವಾಪಸ್ ಕೊಟ್ಬಿಟ್ಟು ಅವನು ಡೈವರ್ಸ್ ಕೊಡಲಿ. ಹ್ಞೂ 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 ಕಿಲಾಡಿ ನನ್ನ ಮಗನೇ. ಇಂಥ ಬಂಗಾರದಂಥ ಲಾಯರ್ನ ಮದುವೆ ಆಗಬೇಕು ಅಂತ ನನ್ನ ಮಗಳು ಹಣೆನಾಗ ಬರ್ದಿದ್ರೆ ಅವನ ಜೊತೆಗೆ ಏನಕ್ಕಿರ್ತಾಳೆ ನನ್ನ ಮಗಳು? ಹಾಂ, ಅವಳು ಲಾಯರ್ ಏನ್ರು, ನನ್ನ ಲಾಯರ್ ಅತ್ತೆ. ಏನೇ ಬೀಳ್ತಾವ್ ನೋಡ್ಕೊಂಡಿದ್ದ ಕಪಾಳಕ್ಕ ದೀತಿ ದೀತಿ ಅಂದಿದಿ ಅಂದ್ರೆ ಅತ್ತೆ ಅಂತ ಕೂಬೇಕು. ಏನು ಬಿಟ್ರೆ ಹೆಂಗಿರ್ಬೇಕು? ಹ್ಮ್, ಲಾಯರ್ ಏನ್ರು ಲಾಯರ್ ಏನ್ರು ಅವಳು ಇನ್ನು ಮೇಲೆ. ನಾನು ಲಾಯರ್ ಅವ್ರ ಅತ್ತೆ. ನಾಯಿ ಅಲ್ಲೇ ಲಾಯರ್ ಲಾಯರ್. ಹೋಗಳ್ಕ ಓಯ ಒಳ್ಕ. ಮುಚ್ಚು ಬಾಯ್, ಮುಚ್ಚೆ ಬಾಯಿ. ಆಗಾಗ ಬಂದವಳು ನೋಡಿ ಬುಟ್ಟಿ ಬಂಗಾರಮ್ಮ.
ನಡಿ, ಮಾಡ್ತೀನಿ ನಡಿ ಅವಳ್ಕ. ಮೌ ಬಂಗಾರಮ್ಮ.
ಓಹೋ, ಏನಪ್ಪ ಎಂಡು ಗಂಡವ್ರಿಬ್ರು ಹಂಗ ಬರ್ತಾ ಇದ್ರಿ? ಹಾ, ಬೆಂಕಿ ಕೆಂಡ ತಲೆ ಮೇಲೆ ಇಕ್ಕೊಂಡು.
ಮೌ, ನಾನು ಯಾವಾಗ ಕುಡಿದು ಬಿಟ್ಟು ಬಂದು ನಿಮ್ಮ ಮನೆ ಬಾಗಿಲು ತಟ್ಟಿದ್ದೀನ? ನಿಮ್ಮ ಮನೆ ಬಾಗಿಲು ತಟ್ಟಿದ್ದೀನೇನಮ್ಮ? ನನ್ನ ಮಗನ ಪ್ರೀತಿಯಿಂದ ಒಂದೇಟ್ ಹಾಕ್ತೀನಿ. ನನ್ನ ಇನ್ನೂ ಜಾಸ್ತಿ ಪ್ರೀತಿ ಆದರೆ ನನ್ನ ಹೆಂಡ್ರ ಮೇಲೂ ಒಂದೇಟ್ ಹಾಕ್ತೀನಿ. ನಿಂಗೆ ಯಾಕ ನಮ್ಮ ಮನೆ ಸುದ್ದಿ? ನಿನಗೆ ಯಾಕಮ್ಮ? ನಿಂದೆಷ್ಟು ಅಷ್ಟು ನೋಡ್ಕೊಬೇಕು ಕೆಲಸ. ಬೇರೆಯವ್ರ ಸುದ್ದಿ ಕಟ್ಕೊಂಡು ನಿನ್ಗೆ ಏನಾಗಬೇಕು? ಯಾವಾಗನ ಬಂದು ನಿಮ್ಮ ಮನೆ ಬಾಗಿಲು ತಟ್ಟಿದ್ದೀನ ನಾನು ಕುಡಿದ್ಬಿಟ್ಟು ಬಂದು? ಇಲ್ಲ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದೀನಾ? ಏನು ಲಾಯರ್ ಮನೆಗೆ ನಾನು ಎಂಟು ಕೆಲ್ಸಕ್ಕೆ ಹೋದ್ರೆ ಬೈಕ್ ಬಂದಂಗೆ ಹೇಳ್ತಾ ಇದೆಯಂತೆ, ಗಂಡು ಕುಡಿತಾನಂತೆ ಹಂಗೆ ಹಿಂಗೆ ಅಂತ. ಯಾಕ ಯಾಕೆ ಹೇಳು? ಕುಡ್ದ್ಬಿಟ್ಟು ಬರ್ಬೇಕಾ? ಕುಡ್ದ್ಬಿಟ್ಟು ಬಂದರೆ ನೋಡು ಆಮೇಲೆ ಅದೇ ಚೆನ್ನಾಗಿರಲ್ಲ. ಹಾಂ.
ಲೇ, ನೀನು ಕುಡಿತೀಯ ಅದಕ್ಕೆ ನಾನು ಹೇಳಿದ್ನಿ. ಏನು ತಪ್ಪು ಹೇಳಿದ್ದೀನಾ? ನಿಂಗೆ ಯಾಕಮ್ಮ, ನಿಂಗೆ ಯಾಕ ನಮ್ಮನೆ ವಿಷಯ? ನಿಂಗೆ ಯಾಕ? ನಮ್ಮ ಇಷ್ಟ, ನಾವು ಏನನ್ನ ಮಾಡ್ಕೊಂತೀರಿ. ನಿಮ್ಮ ಮನೆ ಸುದ್ದಿ ನಾವು ಹಂಗೆ ಹೋಗಿ ಹೇಳ್ತೀರಾ? ಹಂಗೆ ಹೋಗಿ ಹೇಳ್ತೀರೇನಮ್ಮ? ಅಯ್ಯ, ಸುಪ್ರಾತಿ ತಾಟ್ ಕಿತ್ತಿ ಅವತ್ತು ಹೇಳಿಲ್ಲೇನೆ ಆ ಭವಾನ ಮುಂತ ಹೇಳ್ದಲ್ಲ ನೀನು, ಅವ್ರು ಕೋಳಿ ತಿಂತಾರೆ ಕುರಿ ತಿಂತಾರೆ ಅಂತ. ನಮ್ಮನೆ ಸುದ್ದಿ ನಿಂಗೆ ಯಾಕೆ?
ನಮ್ಮನೆ ಕೋಳಿ ನಿಮ್ಮ ಮನೆಗಿತ್ತು ತಾನೇ? ಇತ್ತು ತಾನೇ ಅಮ್ಮ ಕೋಳಿ? ನಮ್ಮನೆ ಕೋಳಿ ನಿಮ್ಮ ಮನೆಗೆ ಯಾಕಿತ್ತು? ನೀನು ಯಾಕೆ ಇಟ್ಕೊಂಬಂದು ಇಕ್ಕೊಂಡೆ ನಮ್ಮನೆ ಕೋಳಿನ? ಬಾಯಿ ಮುಚ್ಕೊಂಡು ಇರ್ಬೇಕಾಗಿತ್ತು ನೀನು.
ಏಯ್, ಅದೇ ಆರ್ಕೊಂಡ್ ಬಂದಿರೋದು. ಹ್ಞೂ, ನಮ್ಮನೆಕ್ಕ.
ಓಹೋ, ಕೋಳಿನೇ ಆರ್ಕೊಂಡು ಬಂದ್ಬಿಡ್ತು ನಿಮ್ಮ ಅಡಿಗೆ ಮನೆಕ್ಕ, ನನಗೆ ಕೊಯ್ಕೊಂಡು ತಿಂದಾಕ್ಬಿಡು ಅಂತ. ನೋಡಮ್ಮ ಬಂಗಾರಮ್ಮ, ನಾನು ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ಬಾಯಿ ಮುಚ್ಕೊಂಡು ಇರ್ಬೇಕು ನೀನು.
ಏನೋ ಮಾಡ್ತೀಯಾ? ಏನು ಮಾಡ್ತೀಯ ನೀನು? ನಿನ್ನ ಕೈಗೆ ಏನಾಗ್ತದೆ? ಏನು ಮಾಡ್ತೀಯ ಹೇಳು.
ಮೌ, ಜಾಸ್ತಿ ಮಾತಾಡಿದ್ದೆ ಅಂದರೆ ನೋಡ, ಆಮೇಲೆ ಚೆನ್ನಾಗಿರಲ್ಲ. ನಮ್ಮ ಹೊಟ್ಟೆ ಪಾಡು ನಮ್ಮಿಷ್ಟ, ನಿಂಗೆ ಯಾಕಮ್ಮ? ನಿಂಗೆ ಯಾಕೆ ಹೇಳು?
ಕುಡಿದ್ಬಿಟ್ಟು ಬಂದು ನಿಮ್ಮ ಮಗುನ ಬೇಕಾದ್ರೆ ಹೊಡಿತಾನೆ ಅಂತ ಹೇಳ್ತಾಳೆ ಲಾಯರ್ಕ.
ಯಾವನವನು ಲಾಯರ? ನಡಿ, ನಾನೇ ಹೋಗಿ ಹೇಳ್ತೀನಿ ನಡಿ. ಈ ಅಮ್ಮನ ಬೆಳಕಂಡು ನಕ್ಕೇನು ತಿಳಿದ? ನಾನು ಹೇಳ್ತೀನಿ ನಡಿ.
ನೀನ್ಯಾವನ ಆ ಲಾಯರ್ ಮನೆಗೆ ಹೋಗಕ್ಕ? ನಾನು ಅಳಿನಾಗೋನ? ನಾನು ಲಾಯರು ಅತ್ತೆ. ಇನ್ನು ಮೇಲೆ ನಾಳೆಯಿಂದ ಲಾಯರ್ ಅತ್ತೆ ನಾನು. ನನ್ನ ಮಗಳು ಲಾಯರ್ ಎಂಡ್ರು. ಇನ್ನು ಮೇಲೆ ನೀವು ಬಂಗಾರಮ್ಮನ ಅಂತ ಕೂಗಂಗಿಲ್ಲ, ಲಾಯರ್ ಅವ್ರ ಅತ್ತೆ ಅಂತ ಕೂಗ್ಬೇಕು.
ಹಾಂ, ಓಹೋ ಹೋ ಹೋ, ಕನ್ಸು ಕಾಣ್ತಾವಳೆ ಬಂಗಾರಮ್ಮನು. ಆಗಲ್ ಕನ್ಸು. ಹ್ಞೂ, ಕಾಣ್ ಕಾಣ್ ಕಾಣು, ಕನ್ಸು ಕಾಣೋದಕ್ಕೆ ದುಡ್ಡು ಕೊಡ್ಬೇಕಾ, ಕಾಸು ಕೊಡ್ಬೇಕಾ? ಕಾಣು ಕಾಣು, ಲಾಯರ್ ಅತ್ತೆ ಅಂತೆ ಈ ಅಮ್ಮನು. ಹೇಳಮ್ಮ ಅಕ್ಕಷ್ಟು ಬೆಂಕಿಕ್ಕ.
ಹೂನಾ? ಹ್ಞೂ, ನೋಡ್ತಾ ಇರೋ, ನಿಂಗೆ ತಿಳಿತದ ನೋಡ್ತಾ ಇರೋ. ಕಾರು ಒಂದಲ್ಲ 10 ಕಾರ್ ನಮ್ಮ ಮನೆ ಮುಂದೆ ಬಂದು ನಿಲ್ತವೆ, ನೋಡ್ತಾ ಇರು.
ಅಯ್ಯ, 10 ಕಾರ್ ಅಂತೀರ, 100 ಕಾರ್ ತಕೊಂಬಂದು ನಿಲ್ಸ್ಕ. ಯಾ ನನ್ನ ಮಗನ ಬೇಡ ಅಂತ ಹೇಳಿದ್ನ, ನಮ್ಮ ಸುದ್ದಿಗೆ ಬರಬೇಡ ಅಷ್ಟೇ. ಅಯ್ಯ ನಡಿ ನಡಿ, ಹೋಗಿ ಹೋಗಿ ಇಂಥ ಜನಗಳ ಹತ್ರ ಮಾತಾಡ್ತಿರಲ್ಲ, ನಮಗೆ ಬುದ್ಧಿ ಇಲ್ಲ.
ಮಾತಾಡ್ಬೇಡ ಮಾತಾಡ್ಬೇಡ, ಬಂದೋಬಸ್ತಾಗಿರ್ರಿ. ನೀನು ಲಾಯರ್ ಅತ್ತೆನಾ? ಅಯ್ಯೋ ಭಗವಂತ, ಹೂನೇ ಲಾಯರ್ ಅತ್ತೆ ನಾನು. ಹ್ಞೂ, ನನ್ನ ಮಗಳನ್ನ ಮದುವೆ ಆತ ಅವನ ಲಾಯರು. ಅಯ್ಯ, ನಿಜ ಕಷ್ಟ ಬೆಂಕಿತ್ತು ಹೋಗು. ಏನೇ ಬರಿಲ್ಲ ಹೋಗು. ನಿಮ್ಮ ಅಜ್ಜಿ ಕೇಳೋ ಮಾತುಗಳು ಎಷ್ಟ ಉಗ್ದ ಬುದ್ಧಿ ಹೇಳು. ಕಂಡವ್ರ ಮನೆ ಸುದ್ದಿಗೆ ಯಾಕೆ ಹೋತೀಯ ಅಂತ. ವಾ, ಇವಾಗ ಒಂದು ಬಿಟ್ರೆ ಪೊಲ್ಟಿಗೆ ಹೊಡ್ಕೊಂಡು ಹೋಗ್ಬೇಕು ಆ ಮೆಟ್ಲ ಮೇಲೆ. ಬಾಯಿ ಮುಚ್ಕೊಂಡು ಒಳಕೋಗೆ ನೀನ, ಹೋಗ್ ಒಳಕ.
ಆಗ ಬಂದ್ಬಿಟ್ಟವಳೆ. ಯಾರು ಅನ್ಸಿ ಅಮ್ಮನು ಅನ್ಸಿ ಅಮ್ಮನವ್ರ ಅಪ್ಪನ? ಏ, ಅವ್ರ ಅಪ್ಪನ ಸತ್ತೋಗಿ ಜಾಸ್ತಿ ದಿನ ಆಯ್ತು. ಮೋ ಎಲ್ಲ ಗೀತಿ.
ನೋಡ್ರಿ ಸುಪ್ನಾತಿ ಗೀತಿ ಗೋತಾ ಅಂತ ಹೆಂಗೆ ಹೇಳ್ತಾಳೆ?
ಅಯ್ಯೋ, ಹಂಗಾದ್ರೆ ಗೀತಿ ಗೊತ್ತಾಕಂಡ್ಲಾ?
ಮುಚ್ಚಲೆ ಬಾಯಿ, ಮುಚ್ಚ ಬಾಯಿ, ಮುಚ್ಚಬೇಕು ಬಾಯಿ, ಮಾತಾಡ್ಬೇಡ ಮುಂದ್ಕ.
ಓ, ಅವಳೆಲ್ಲಮ್ಮ ಹೋಗಿ 3 ದಿವಸ ಆಯ್ತು, ಇವತ್ತು ಬಂದಿದ್ಯಾ ನೀನು? ಎಲ್ಲಿದ್ರಿ ನೀವು?
ಹೇಳ್ಬಿಟ್ಟು ಹೋಗಿಲ್ಲ ಲಾಯರ್ ಅವ್ರ ಮನೆಗ ಕೆಲ್ಸಕ್ಕೋತೀರಿ ಅಂತ.
ಅಯ್ಯ, ಇಲ್ಲೇ ಗಿಡಗಳ ಗಂಟಿಗೆ ಬೆಳ್ಕೊಂಡು ಭೂಮಿ ಓತಾದ ನೀರಾವರಿ ಇಟ್ಕೊಂಡು ತೋಟದ ಕೆಲಸ ಮಾಡೋದು ಬಿಟ್ಬಿಟ್ಟು ಲಾಯರ್ ಮನೆಗೆ ಕೆಲ್ಸಕ್ಕೋತಾರಂತೆ ಕೆಲ್ಸಕ್ಕೆ. ಅಯ್ಯ, ನಿಮ್ಮ ಮಕ್ಕಳ ಕಷ್ಟ ಬೆಂಕಿ ಹೋಗು.
ಲೇ, ಇವತ್ತು ಓದ್ತೀವಿ, ಇನ್ನೂ ಒಂದು ತಿಂಗಳು ಬರಲ್ಲ ನಾವು. ಹ್ಞೂ, ಬರಲ್ಲ, ಅವ್ರ ಮನೆಗೆ ಇರೋದು ನಾವು.
ಒಳ್ಳೆ ಕೆಲಸ. ಹ್ಞೂ, ಅವ್ರ ಬಟ್ಟೆಗಳು ಕುಟ್ಕೊಂಡು ಅವ್ರ ಬಚ್ಚಲ ಮನೆ ಬಾತ್ರೂಮ್ ಎಲ್ಲ ತೊಳ್ಕೊಂಡು ಅಮ್ಮನ ಮಗಳಲ್ಲೇ ಇದ್ಬಿಡ್ರಿ.
ಅಂತೇನ ಅಂತ ವೇಷರ? ಬಟ್ಟೆಗಳಿಗೆ ಒಂದಾಳು, ಕಸ ಗುಡ್ಸಕ್ಕೆ ಒಂದಾಳು, ಪಾತ್ರೆ ಮುಚ್ಚಕ್ಕೆ ಒಂದಾಳು, ಅಡಿಗೆ ಮಾಡಕ್ಕೆ ಒಂದಾಳು. ಹಾಂ, ಮನೆ ತುಂಬ ಆಳುಗಳವಳೆ, ನಮ್ಗೇನು ಅಂತ ಗಾಚಾರ? ಆಳುಗಳವ್ರೆಲ್ಲಿ ಮಾಡ್ತಾರೆ.
ಮತ್ತು ನೀವೇನಕ್ಕೆ ಹೋಗಿರೋದು?
ನನ್ನ ಮಗಳನ್ನ ಆ ಮನೆ ಯಜಮಾನಿ ಮಾಡ್ಬಿಟ್ಟು ಬರ್ತೀನಿ.
ಓ, ಹಂಗಾದ್ರೆ ಆ ಲಾಯರ್ನ ಸಾಯ್ಸಕ್ ಬಿಡ್ತೀರಾ ಇಬ್ರುನಾ?
ಲೇ, ಮುಚ್ಚಲೆ ಒಳ್ಳೇದು ಮಾತಾಡಲಿ, ಯಾಕಲೆ ಹಂಗ ಮಾತಾಡ್ತಾ ಇದೀಯಾ? ಅಲ್ಲ ಯಾರ್ಕ ನಿಮ್ಮ ಅಕ್ಕನ ಮದುವೆ ಮಾಡ್ತೀನಿ.
ಮೌ, ಕೆಲಸ ನೋಡಕಮ್ಮ, ಕೆಲಸ ನೋಡಕಮ್ಮ. ಲಾಯರ್ಕ್ ಮದುವೆ ಮಾಡ್ತಾಳಂತೆ ಲಾಯರ್ಕ. ಮಾಡಕ್ಕೆ ಕೆಲಸ ಇಲ್ಲ ಅಂತ.
ಲೇ, ನೀನು ಬಾಯಿ ಮುಚ್ಕೊಂಡು ಹೋಗ, ನಿನ್ನ ಬಾಯಿ ಮುಚ್ಕೊಂಡು ಹೋಗ್ಬೇಕು. ಇವ್ರಿಗೆಲ್ಲ ಹೊಟ್ಟೆ ಗುರಿ. ಲಾಯರ್ ಕೊಟ್ರೆ ನನ್ನ ಮಗಳು ಸಾಹುಕಾರ್ಲಾಗ್ಬಿಡ್ತಾಳೆ ಅಂತ ಇವ್ರಿಗೆಲ್ಲ ಹೊಟ್ಟೆ ಧಗೆ ಧಗೆ. ನೀನು ಯಾಕೆ ಇಲ್ಲಿ ನಿಂತಿದ್ಯಾ? ಹೋಗಿ ಒಳಕ್ಕ. ಬಾಯಿ ಮುಚ್ಕೊಂಡು ಹೋಗೆ. ಲೇ, ಅವನ ಗಂಗನು.
ಏನು ಹೇಳಮ್ಮ?
ನಾನು ಓದ್ತಾ ಇದ್ದೀನಿ, ಬರೋದು 15 ದಿವಸ ಆಗ್ತದೆ. ಮನೆ ಕಡೆ ಹುಷಾರು.
ಏ, ಬರಬೇಡ್ರಿ. ಹ್ಞೂ, ಅಲ್ಲೇ ಇದ್ದೋಗ್ಬಿಟ್ರಿ.
ನಾನು ಹಾಕಿದ್ಲೆ ಇದು ನನ್ನ ಗಂಡು ಕಟ್ಸಿರೋ ಮನೆ. ಹ್ಞೂ, ನಾನು ಈ ಮನೆಗೆ ಇರ್ತೀನಿ.
ಅಯ್ಯ, ಬರ್ತಾಳೆ ಬಾ, ಯಾತತ್ತಾಳೆ.
ಇವನು ಎಲ್ಲವನು ಆ ಮಂತ್ರವಾದಿ, ಅವನು ಹುಡ್ಕೋದೆಲ್ಲ ಹೇಳು, ಅವನು ಅಟ್ಟುರ್ತೋಗ. ಹ್ಞೂ.
ಲೇ ಮುಲ್ಯ, ಅಬೇರ ಕಲ್ಲಿರಲ್ಲ, ಓದ್ತಾ ಇಡಲ್ಲ ಇವಾಗ. ನಿಮ್ಮ ಅಜ್ಜಿನ ಉಕ್ಕಂದ ಕಳ್ಕೊಂಬಿಡೋಣ ಕಲ್ಲಿರಿಲ್ಲ. ಇನ್ನ ಹತ್ತಾವನ ಅವಳ ಅತ್ತೆ. ಉಣಪ್ಪ ಹತ್ತಾವನೆ. ಅಲ್ಬೇರ ಕಲ್ಲಿರಲ್ಲ ಕಳ್ಕೊಂಡ್ ಹೋಗ್ತೀನಿ. ಅಯ್ಯೋ, ಎತ್ತ ಬಿತ್ತಲ ನಮ್ಮತ್ತೆ. ಲೇ ಬಡ ಬಿರಿ ಬಿರಿ ನರಿಯ, ನಿಮ್ಮ ಮಾಮನೂ ತಾಡುನೆ ಬಂಬಿಟ್ಟಳೆ ಮನೆಕ. ತೆಳಾಚುವ ಇನ್ನ ಎತ್ತ ಇದ್ದೆ ಅಂತ ಬೈತಾಳೆ. ಓ, ಓದ್ತಾ ಇದ್ದೀನಿ, ಓದ್ತಾ ಇದ್ದೀನಿ ಅತ್ತೆ. ಅಯ್ಯ, ಇದೇನಾತು ಗಾಡಿಗ ಮುಂದಕ್ಕೆ ಹೋದಲ್ಲ. ಲೇ, ಬೆಳಗ್ಗೆ ಚಾರ್ಜಿಂಗ್ ಹಾಕಿದೆ ಇಲ್ಲ, ಬಡ. ಅಯ್ಯೋ, ಚಾರ್ಜಿಂಗ್ ಅಲ್ಲ ಇದು. ನಾನು ಪೆಟ್ರೋಲು ಡೀಸೆಲು ಸೀಮೆ ಎಣ್ಣೆ ಹಾಕೋದು ಅನ್ಕೊಂಬಿಟ್ಟಿನ್ಲೇ. ಓ, ಏನ್ ಮಾಡೋದ ಇವಾಗ? ಲೇ, ಹಂಗಡೆ ಹೋಗ್ಲೇನ ಗಾಡಿ? ಅದೇ ಚಾರ್ಜಿಂಗ್ ಹಾಕಿಲ್ಲ. ಗಾಡಿ ಆಯ್ತಾ, ಚಾರ್ಜಿಂಗ್ ಮಾತಾಡ್ತಾಳೆ. ಅಯ್ಯೋ, ಎಂತ ಕೆಟ್ಟ ಆಯ್ತಪ್ಪ. ಅಯ್ಯೋ, ನಿಮ್ ಪಾತುಲ ಇವಾಗ ಮಾಡಕ ಹೋದಂಗ. ನನ್ ಕಾಕ ಚಿಂಬ ಕೂತ ಬನ್ನಿನ. ಅಯ್ಯೋ, ಏನ ಮಾಡೋದಲ್ಲೇ, ಹಿಂದ್ ಮಾಡ್ಬಿಟ್ಟಲೆ ನಿನ್ನೆ ನೆರಿ ಬರಗ.
ಮುಂದುವರಿಯುವುದು.